ನಮಸ್ಕಾರ ಸ್ನೇಹಿತರೆ, ನೀವು ಯಾವತ್ತಾದ್ರೂ ರೇಡಿಯೋ ಟ್ಯೂನ್ ಮಾಡಿದ್ದೀರಾ? ನಿಮ್ಮ ಫ್ರೀಕ್ವೆನ್ಸಿ ಸರಿಯಾದ ಚಾನೆಲ್ನಲ್ಲಿ ಇಲ್ಲ ಅಂದ್ರೆ ಬರೀ ಶಬ್ದ ಕೇಳಿಸುತ್ತೆ. ಆದ್ರೆ ಫ್ರೀಕ್ವೆನ್ಸಿ ಮ್ಯಾಚ್ ಆದ ತಕ್ಷಣ ಕ್ಲಿಯರ್ ಹಾಗೆ ಹಗುರವಾದ ಮ್ಯೂಸಿಕ್ ಕೇಳೋಕೆ ಶುರುವಾಗತ್ತೆ. ನಿಮ್ಮ ಮೈಂಡ್ ಕೂಡ ಇದೇ ರೀತಿ ಕೆಲಸ ಮಾಡುತ್ತೆ. ಕ್ವೆಶ್ಚನ್ ಏನಂದ್ರೆ, ನಿಮ್ಮ ಆಲೋಚನೆಗಳ ಫ್ರೀಕ್ವೆನ್ಸಿ ನಿಮ್ಮ ಕನಸುಗಳ ಜೊತೆ ಮ್ಯಾಚ್ ಆಗ್ತಾ ಇದೆಯಾ ಅಥವಾ ಬರೀ ಶಬ್ದವನ್ನ ಮಾತ್ರ ಕ್ರಿಯೇಟ್ ಮಾಡ್ತಿದ್ಯಾ ಅನ್ನೋದು ಕ್ವಶನ್ ಮಾರ್ಕ್. ಮಿದುಳು ಒಂದು broadcasting station ಇದ್ದಂಗೆ. ಪುಸ್ತಕದ ಪ್ರಕಾರ ನಿಮ್ಮ ಬ್ರೈನ್ ಪ್ರತಿ ಸೆಕೆಂಡ್ಗೆ ಬ್ರಹ್ಮಾಂಡಕ್ಕೆ ಒಂದು ಸಿಗ್ನಲ್ ಕಳಿಸ್ತಾ ಇದೆ. ಆ ಸಿಗ್ನಲ್ ನಿಮ್ಮ ಆಲೋಚನೆಗಳು ಹಾಗೆ ಫೀಲಿಂಗ್ಸ್ ಗಳಿಂದ ತುಂಬಿರುತ್ತೆ. ಈ ಸಿಗ್ನಲ್ ಪಾಸಿಟಿವ್ ಆಗಿದ್ರೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ, ನೆಗೆಟಿವ್ ಆಗಿದ್ರೆ ರಿಸಲ್ಟ್ಸ್ ಕೂಡ ಹಾಗೆ ಇರುತ್ತೆ. ರೋಂಡಾ ಬೈರ್ನವರು ಹೇಳೋ ಹಾಗೆ ನಿಮ್ಮ ಕೆಲಸ ಏನಂದ್ರೆ, ನೀವು ಏನು ಬಯಸ್ತಿರೋ ಅದರ ಮೇಲೆ ಫೋಕಸ್ ಮಾಡೋದು, ನೀವು ಏನು ಬಯಸೋದಿಲ್ಲಲ್ಲ ಅದ್ರ ಮೇಲೆ ಫೋಕಸ್ ಮಾಡೋದಲ್ಲ ಅಂತ. ಬನ್ನಿ, ನಿಮಗೊಂದು ರಿಯಲ್ ವರ್ಲ್ಡ್ ಎಕ್ಸಾಂಪಲ್ ಅನ್ನ ಹೇಳ್ತೀನಿ. Will Smith ಅವರು ತಮ್ಮ ಆರಂಭಿಕ ಕೆರಿಯರ್ನಲ್ಲಿ ಒಂದು ವಿಷನ್ ಬೋರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಅದರ ಮೇಲೆ ಹಾಲಿವುಡ್ನ ದೊಡ್ಡ ದೊಡ್ಡ ಫಿಲಂ ಪೋಸ್ಟರ್ಗಳನ್ನ ಅಂಟಿಸಿ ಆ ರೋಲ್ಗಳಲ್ಲಿ ತಮ್ಮನ್ನ ತಾವು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ರು. ಅವ್ರು ಹೇಳಿದ್ರು, "I am the legend before I was a legend" ಅಂತ. ಅಂದ್ರೆ ನಾನು ಲೆಜೆಂಡ್, ನಾನು ಒಳ್ಳೆ ಆಕ್ಟರ್ ಅಂತ ಪ್ರೂವ್ ಆಗದೆ ಇರೋ ಟೈಮಲ್ಲೂ ಕೂಡ ನಾನು ಅದನ್ನ ನನಗ್ ನಾನೇ ಹೇಳ್ಕೊಳ್ತಾ ಇದ್ದೆ ಅಂತ. ಕೆಲವೇ ವರ್ಷಗಳಲ್ಲಿ ಅವರು ತಮ್ಮ ಹೆಚ್ಚಿನ ಕನಸುಗಳನ್ನ ನನಸು ಮಾಡಿಕೊಂಡು ಅವರು ವಿಜುವಲೈಸ್ ಮಾಡಿದ ಹಾಗೆಯೇ ಅದನ್ನ ರಿಯಾಲಿಟಿಗೆ ತಗೊಂಬಂದ್ರು. ಇದೆಲ್ಲ ಹೇಗ್ ಸಾಧ್ಯ? ಅವರು ನಮ್ ತರಾನೇ ಮನುಷ್ಯನೇ ಅಲ್ವಾ? ಅವರು ಮಾಡಿದ ತರ ವಿಜುವಲೈಸೇಷನ್ ಮಾಡೋದು ಹೇಗೆ, ಮ್ಯಾನಿಫೆಸ್ಟ್ ಮಾಡೋದು ಹೇಗೆ? ಬನ್ನಿ, ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. Don't worry, ನಿಮ್ಮ ಜೊತೆ ನಾನಿದ್ದೀನಿ. ಶುರು ಮಾಡೋಣ ಬನ್ನಿ. Welcome to the most productive world, Dream One ಲ್ಯಾಬ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇಲ್ಲಿ ನಾವು ಪ್ರತಿ ವಾರ ಒಂದು ಪುಸ್ತಕದ ಪುಟಗಳಿಂದ ನಿಮ್ಮ ಜೀವನವನ್ನ ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡು ಹೋಗೋ ನಾಲೆಡ್ಜ್ ಅನ್ನ ಹೊರತೆಗಿತಾ ಇದ್ದೇವೆ. ಇವತ್ತು ನಾವು the secret ಪುಸ್ತಕದ ಮೋಸ್ಟ್ ಪವರ್ಫುಲ್ ಭಾಗಕ್ಕೆ ಕಾಲಿಡ್ತಾ ಇದ್ದೀವಿ. ಮೈಂಡ್ ಪ್ರೋಗ್ರಾಮಿಂಗ್ ಮಾಡೋ ಫಾರ್ಮುಲಾ ನಂಬರ್ 1, ಸ್ಪಷ್ಟವಾದ ವಿಷನ್, ಕ್ಲಾರಿಟಿ ಆಫ್ ಡಿಸೈರ್. ನೀವು ಏನನ್ನ ಬಯಸ್ತಿರೋ ಅದನ್ನ ಕ್ಲಿಯರ್ ಆಗಿ ಡಿಸೈನ್ ಮಾಡಿ. ನಾನು ಶ್ರೀಮಂತನಾಗ್ಬೇಕು, ಶ್ರೀಮಂತನಾಗೋಕೆ ಬಯಸ್ತಾ ಇದ್ದೀನಿ ಅನ್ನೋದು ವೇಗ್ ಆಗಿರತ್ತೆ, ಅಂದ್ರೆ ಕ್ಲಾರಿಟಿ ಇರಲ್ಲ. ಆದ್ರೆ ನನ್ನ ಹತ್ತಿರ 2025ರ ಎಂಡ್ಗೆ 50 ಲಕ್ಷ ರೂಪಾಯಿ ಇರುತ್ತೆ ಅಂತ ಇಮ್ಯಾಜಿನ್ ಮಾಡಬೇಕು, ಇದು ಕ್ಲಿಯರ್ ಆಗಿರುತ್ತೆ. ಮೈಂಡ್ ಪ್ರೋಗ್ರಾಮಿಂಗ್ ಮಾಡೋ ಫಾರ್ಮುಲಾ ನಂಬರ್ 2, ದೃಶ್ಯೀಕರಣ, Visualization. ಪ್ರತಿದಿನ 5ರಿಂದ 10 ನಿಮಿಷ ನಿಮ್ಮ ಕಣ್ಣುಗಳನ್ನ ಮುಚ್ಚಿ ಆ ವಿಷಯ ಈಗಾಗಲೇ ನಿಮ್ಮ ಹತ್ತಿರ ಇದೆ ಅಂತ ಫೀಲ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ. ನೀವು ಹೊಸ ಕಾರನ್ನ ಬಯಸಿದ್ರೆ ಅದರ ಸೀಟಿನಲ್ಲಿ ಕುಳಿತುಕೊಂಡು ಅದರ ಸ್ಮೆಲ್ ಅನ್ನ ಫೀಲ್ ಮಾಡಿ, ಅದರ ಸ್ಟಿಯರಿಂಗ್ ಅನ್ನ ಹಿಡಿದುಕೊಂಡಿರೋ ತರ ನಿಮ್ಮ ಸುಪ್ತ ಮನಸ್ಸಿಗೆ ಅದೇ ಎಕ್ಸ್ಪೀರಿಯನ್ಸ್ ಅನ್ನ ರಿಯಾಲಿಟಿಯಾಗಿ ಮಾಡೋಕೆ ಹೆಲ್ಪ್ ಮಾಡಿ. ಫಾರ್ಮುಲಾ ನಂಬರ್ 3, ಭಾವನೆಯ ವರ್ಧನೆ, ಎಮೋಷನ್ ಆಂಪ್ಲಿಫಿಕೇಶನ್. ನಿಮ್ಮ ಆಲೋಚನೆಗಳು ಆಳವಾದ ಫೀಲಿಂಗ್ಗಳ ಜೊತೆಗೆ ಕನೆಕ್ಟ್ ಆಗಿದ್ರೆ ಮಾತ್ರ Law of attraction work ಮಾಡುತ್ತೆ. ಬರೀ ಥಿಂಕ್ ಮಾಡೋದ್ರಿಂದ ಅಲ್ಲ, ಅದನ್ನ ಬದುಕೋದ್ರಿಂದ ಅದು ರಿಯಾಲಿಟಿಯಾಗಿ ಕನ್ವರ್ಟ್ ಆಗುತ್ತೆ. ನಿಮ್ಮ ಫ್ರೀಕ್ವೆನ್ಸಿಯನ್ನ ಬದಲಾಯಿಸೋ ವಿಧಾನ ಯಾವುದು? How to change your frequency. ಕೊರತೆಯಿಂದ ಗಮನವನ್ನ ತೆಗೀರಿ. ನೀವು ದುಡ್ಡಿನ ಕೊರತೆಯ ಮೇಲೆ ಫೋಕಸ್ ಮಾಡಿದ್ರೆ ಬ್ರಹ್ಮಾಂಡ ಅದೇ ಕೊರತೆಯನ್ನ ಜಾಸ್ತಿ ಮಾಡುತ್ತೆ. ನೀವು ಏನು ಬಯಸ್ತಿರೋ ಅದರ ಮೇಲೆ ಗಮನ ಹರಿಸಿ. ಸಮೃದ್ಧಿ ಬೇಕು, ಡೆವಲಪ್ಮೆಂಟ್ ಬೇಕು, ಆರೋಗ್ಯ ಬೇಕು, ಖುಷಿ ಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸಿ. ಪಾಸಿಟಿವ್ ಪ್ರಚೋದನೆಗಳನ್ನ ಕ್ರಿಯೇಟ್ ಮಾಡಿ. ನಿಮ್ಮನ್ನ ಆ ವೈಬ್ರೇಷನ್ಗೆ ತರೋ ಹಾಡುಗಳು, ಫಿಲಂಗಳು, ಕೋಟ್ಸ್ಗಳನ್ನ ಓದ್ತಾ ಇರಿ. ಬನ್ನಿ, ನಿಮಗೊಂದು ಚಿಕ್ಕ ಎಕ್ಸಾಂಪಲ್ ಅನ್ನ ಹೇಳ್ತೀನಿ. ಸಾರಾ ಒಬ್ಬ ಸಿಂಗಲ್ ಮದರ್. ತಮ್ಮ ಡಿವೋರ್ಸ್ ಆದ್ಮೇಲೆ ತಮ್ಮ ಲೈಫ್ ಅನ್ನ ಚೇಂಜ್ ಮಾಡೋಕೆ ಡಿಸೈಡ್ ಮಾಡ್ಕೊಂಡ್ರು. ಅವರು ಟ್ರಾವೆಲ್, ಮನೆ, ಕೆರಿಯರ್ ಹಾಗೆ ರಿಲೇಶನ್ಶಿಪ್ಗಳ ಪಿಕ್ಚರ್ಗಳು ಇರೋ ತರ ಒಂದು ವಿಷನ್ ಬೋರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ರು. ಕೆಲವೇ ವರ್ಷಗಳಲ್ಲಿ ಅವರು ಆ ಎಲ್ಲಾ ವಿಷಯಗಳನ್ನ ರಿಯಾಲಿಟಿಯಾಗಿ ಚೇಂಜ್ ಮಾಡಿದ್ರು. ಹಾಗೆ ಅವರು ಪಿಕ್ಚರ್ಸ್ಗಳಲ್ಲಿ ನೋಡಿದ ಜಾಗಗಳಿಗೆ ಟ್ರಾವೆಲ್ ಮಾಡಿದ್ರು. ಇದು ವಿಜುವಲೈಸೇಷನ್ನ ಪವರ್. ಸ್ನೇಹಿತರೆ, ಒಂದು ಸಾರಿ ಯೋಚನೆ ಮಾಡಿ. ಇವತ್ತಿಂದ ಕೇವಲ 30 ದಿನಗಳು ನೀವು ನಿಮ್ಮ ಆಲೋಚನೆಗಳ ಫ್ರೀಕ್ವೆನ್ಸಿಯನ್ನ ಬದಲಾಯಿಸಿದ್ರೆ ನಿಮ್ಮ ಜೀವನದ ಯಾವ ಡೈರೆಕ್ಷನ್ಗೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ ಒಂದ್ಸರಿ ವಿಚಾರ ಮಾಡಿ. ಕಮೆಂಟಲ್ಲಿ ಬರೀರಿ, ಈ ತಿಂಗಳು ನೀವು ನಿಮ್ಮ ಲೈಫಲ್ಲಿ ಯಾವ ವಿಷಯವನ್ನ ಅಟ್ರಾಕ್ಟ್ ಮಾಡೋಕೆ, ವಿಜುವಲೈಸ್ ಮಾಡೋಕೆ, ಅಚೀವ್ ಮಾಡೋಕೆ ಇಷ್ಟಪಡ್ತೀರಾ ಅಂತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ second part of book the secret ಬುಕ್ಕಿನಲ್ಲಿ ಏನನ್ನ ಕಲ್ತ್ವಿ ನಾವು? ನಿಮ್ಮ ಮೈಂಡ್ ಒಂದು ರೇಡಿಯೋ ಇದ್ದಂಗೆ, ಸರಿಯಾದ ಫ್ರೀಕ್ವೆನ್ಸಿಯನ್ನ ಸೆಟ್ ಮಾಡಿ. ಹಾಗೆ ಎರಡನೇದಾಗಿ ಸ್ಪಷ್ಟ ಗೋಲ್, ಹಾಗೆ ದೃಶ್ಯೀಕರಣ, ಹಾಗೆ ಭಾವನೆಯನ್ನ ಸೇರಿಸಿ ರಿಯಾಲಿಟಿಯನ್ನಾಗಿ ಮಾಡ್ಬೋದು ಅನ್ನೋದನ್ನ ಕಲ್ತ್ವಿ. ಕೊರತೆಯ ಮೇಲಲ್ಲ, ಸಮೃದ್ಧಿಯ ಮೇಲೆ ಫೋಕಸ್ ಮಾಡಿ ಅನ್ನೋದನ್ನ ಕಲ್ತ್ವಿ. ಹಾಗಾದ್ರೆ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು, ಲರ್ನಿಂಗ್ಸ್ ಆಗಿತ್ತು, ಬುಕ್ಕಿನ ಸಮರಿ ಆಗಿತ್ತು. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದ್ರೆ ಅದನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ Dream One Lab ಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಪ್ರತಿ ವಾರ ಒಂದು ಹೊಸ ಪುಸ್ತಕವನ್ನ ನಿಮ್ಮೆದುರಿಗೆ ತರೋಕೆ ನಮಗೆ ಒಂದು ಬೂಸ್ಟ್ ಅಪ್ ಸಿಕ್ಕಂಗಾಗತ್ತೆ. ಸ್ನೇಹಿತರೆ, ಭಾಗ 3ರಲ್ಲಿ ನಾವು the secret ಬುಕ್ಕಿನ ಮುಂದಿನ ದೊಡ್ಡ ಸತ್ಯವನ್ನ ತಿಳಿಯೋಣ. ನಿಮ್ಮ ಸುಪ್ತ ಮನಸ್ಸು ನಿಮ್ಮ ಹಣೆ ಬರಹವನ್ನ ಹೇಗೆ ಸೈಲೆಂಟ್ ಆಗಿ ಬರಿತಾ ಇದೆ, ಅದನ್ನ ನಿಮ್ಮ ಪರವಾಗಿ ಹೇಗೆ ತಿರುಗಿಸೋದು ಅನ್ನೋದನ್ನ ಕಲಿತೀರಾ. ಅದಕ್ಕೇನೆ Dream One Lab ಜೊತೆಗೆ ಕನೆಕ್ಟೆಡ್ ಆಗಿರಿ. One book, one week, one new perspective. ನಾನು ಹೋಗಿ ಬರ್ತೀನಿ, ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.